ಕುಮಾರಿ ಅಂಜಲಿ ಅಂಬಿಗೇರವರು ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘನಘೋರ ಕೃತ್ಯ ಅನ್ನುವಂಥದ್ದು ಖಂಡಿಸುತ್ತಾ, ಈ ಒಂದು ಕೃತ್ಯಗಳು ಇಡೀ ಕರ್ನಾಟಕದಾದ್ಯಂತ ಅಷ್ಟೇ ಅಲ್ಲ, ಇಡೀ ಭಾರತಾದ್ಯಂತ ನಡೀತಕ್ಕಂಥದ್ದು ಕೂಡ ನಾವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೀವಿ ಮತ್ತು ಕೇಳ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಯಾವುದೇ ಸರ್ಕಾರಗಳಾಗಲಿ ಅದಕ್ಕೆ ಸರಿಯಾದ ರೀತಿಯಾಗಿರ್ತಕ್ಕಂತಹ ಒಂದು ಕ್ರಮಬದ್ಧವಾಗಿರುವಂತಹ ಒಂದು ಕಾನೂನುಗಳನ್ನ ಜಾರಿ ಮಾಡೋದ್ರ ಮುಖಾಂತರ ಇವತ್ತಿನ ದಿನಮಾನದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಕ್ಕಂತಹ ಒಂದು ಹೇಯ ಕೃತ್ಯಗಳು ಅತಿ ಹೆಚ್ಚಾಗ್ತಾ ಇದ್ದಾವೆ. ಅಂಥವರ ಮೇಲೆ ಕಠಿಣವಾಗಿರ್ತಕ್ಕಂತಹ ಕ್ರಮವನ್ನ ಜರುಗಿಸುವಂತಹ ಒಂದು ಕೆಲಸವನ್ನ ಸರ್ಕಾರಗಳು ಮಾಡಬೇಕು. ಇಲ್ಲದೇ ಇದ್ರೆ ಇವತ್ತು ಹೆಣ್ಮಕ್ಳು ಇವತ್ತು ಬೀದಿಯಲ್ಲಿ ತಿರುಗಾಡದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಬಹುದು. ಇವತ್ತು ಬಹಳ ತೊಂದರೆ ಆಗ್ತಾ ಇದೆ, ಹೆಣ್ಣು ಮಕ್ಕಳು ಭಯಭೀತರಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರಗಳು ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಕಾನೂನುಗಳನ್ನು ಜಾರಿ ತರಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಸರ್ಕಾರಗಳನ್ನ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. ಯಾಕಂತಂತಂದ್ರೆ ಇವತ್ತು ಮೊನ್ನೆ ಆಗಿರ್ತಕ್ಕಂತಹ ಘಟನೆಯನ್ನು ನೋಡಿದ್ರೆ, ಅಂದ್ರೆ ಮನೆಯಲ್ಲಿ ಮಲಗಿರುವಂತಹ ಒಬ್ಬ ಯುವತಿಯ ಮೇಲೆ ಚಾಕುವಿನಿಂದ ಇರಿದು ಕೊಲ್ಲುವಂತಹ ಒಂದು ಸ್ಥಿತಿ ನಿರ್ಮಾಣವಾಗಿದೆ ಅಂತಂದ್ರೆ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಸ್ಥಿತಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತಕ್ಕಂಥದ್ದು ಕೂಡ ನಾವು ತಿಳ್ಕೊಳ್ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನಮಾನದಲ್ಲಿ ಸರ್ಕಾರಗಳು ಕಠಿಣ ಕ್ರಮ ಜರುಗಿಸ್ಬೇಕು, ಅವರನ್ನ ಗಲ್ಲಿಗೇರಿಸ್ಬೇಕು. ಆ ಗಲ್ಲಿಗೇರಿಸಿದ್ರೆ ಮುಂದೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಇಂತಹ ನಾವು ಮೊನ್ನೆ ನೋಡ್ತಾ ಇದೀವಿ, ಈ ಅಂಜಲಿ ಅಂಬಿಗೇರ್ ಅಂತಕ್ಕಂಥವ್ರು ಇವತ್ತು ಆ ಒಂದು ಮಗು ಇವತ್ತು ಆ ಮಗುವಿನ ದುಡಿತ ದುಡಿತದ ಮೇಲೆ ಇವತ್ತು ಜೀವನ ನಡೀತಾ ಇದೆ. ಅಂತಹ ಸಂದರ್ಭದಲ್ಲಿ ಆ ಮಗು ಇಲ್ಲದೆ ಇರತಕ್ಕಂತಹ ಒಂದು ಸಂದರ್ಭದಲ್ಲಿ ಆ ಒಂದು ಕುಟುಂಬ ಇವತ್ತು ಬೀದಿ ಬಂದಿದೆ. ಎಂಥ ಒಂದು ಬೀದಿ ಬಂದಿದೆ ಅಂತಂದ್ರೆ ಆ ಮನೆಯಲ್ಲಿ ಬಾಡಿಗೆ ಇರ್ತಕ್ಕಂತಹ ಒಬ್ಬ ಬಾಡಿಗೆ ಇರ್ತಕ್ಕಂತಹ ಮಾಲಕ ಇವತ್ತು ಆ ಮನೆಯನ್ನ ಬಿಡುವಂತಂತಹ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ತಾರತಮ್ಯ ತೋರಿಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಮೊನ್ನೆ ಆಗಿರ್ತಕ್ಕಂಥ ಘಟನೆಗಳು ಎಲ್ಲಾ ಸರ್ಕಾರದಲ್ಲಿರ್ತಕ್ಕಂಥ ಡೆಲ್ಲಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲಾ ನಾಯಕರು ಆ ಒಂದು ಮನೆಗೆ ಭೇಟಿ ಕೊಟ್ಟರು. ಆದ್ರೆ ಇದೇ ಒಂದು ತಳ ಸಮುದಾಯದವರಾಗಿರ್ತಕ್ಕಂತಹ ಅಂಜಲಿ ಅಂಬಿಗೇರವರು ಅವರು ಆ ಒಂದು ಮನೆಗೆ ಇನ್ನೂವರೆಗೆ ಆದ್ರೂ ಕೂಡ ಯಾರು ಕೂಡ ಭೇಟಿ ಕೊಡದೇ ಇರತಕ್ಕಂಥ ನಿಜವಾಗ್ಲೂ ಕೂಡ ಒಂದು ಶೋಚನೀಯ ಸಂಗತಿ. ಯಾಕಂತಂದ್ರೆ ಇವತ್ತು ದಿನಮಾನದಲ್ಲಿ ಎಲ್ಲರೂ ಆ ಒಂದು ಸಂತಾಪ ಸೂಚಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲು, ಸೌಜನ್ಯಕ್ಕಾದ್ರೂ ಕೂಡ ಆ ಮನೆಗೆ ಭೇಟಿ ಕೊಡಲು. ಆ ಒಂದು ಆ ಒಂದು ನಿಟ್ಟಿನಲ್ಲಿ ಸರ್ಕಾರವನ್ನ ನಾನು ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಆ ನೊಂದ ಕುಟುಂಬಕ್ಕೆ ಸರಿಸುಮಾರು ಏನಿಲ್ಲ ಅಂದ್ರೂ ಕೂಡ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಸರ್ಕಾರವನ್ನ ನಾನು ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ಎಲ್ಲಾ ಸಮುದಾಯದವರು ಇವತ್ತು ನಾನು ನಿನ್ನೆ ನಾನು ಎಲ್ಲಾ ಒಂದು ನಮ್ಮ ಸಮಾಜದ ಹಲವು ಸಮಾಜದ ಬಂಧುಗಳಿಗೆ ನಾನು ಇವತ್ತು ನಿನ್ನೆ ಫೋನ್ ಕರೆ ಮಾಡಿ ಆಮೇಲೆ ನಾಯಕರಿಗೂ ಕೂಡ ಇನ್ನೊಂದೇನಂದ್ರೆ ಪಕ್ಷಾತೀತವಾಗಿ ಯಾವ ಸರ್ಕಾರಗಳಿರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿ ಎಸ್ ಇರ್ಬೋದು, ಯಾವುದೇ ಸರ್ಕಾರ ಇದ್ರೂ ಕೂಡ ಅವರೆಲ್ಲರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಪಕ್ಷಾತೀತವಾಗಿ ಮುಂದೆ ಯಾವುದೇ ಘಟನೆ ಆಗಬಾರ್ದು ಅಂತ ಅವರಲ್ಲಿ ಮನವಿ ಮಾಡಿಕೊಳ್ತಾ ಅವರು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸ್ತಾರಂತ ನಾವು ಭಾವಿಸಿದೀವಿ. ಅವರು ಕೂಡ ಮನವಿ ಮಾಡಿಕೊಳ್ತಾನೆ ಈ ಸಂದರ್ಭದಲ್ಲಿ.
ಅವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿ
ಅವರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್. ಈಗ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನು ಕೂಡ ಈ ಒಂದು ಸಂದರ್ಭ ಪ್ರತಿಭಟನೆಯಲ್ಲಿ ನಮಗೆ ಕೈ ಜೋಡಿಸ್ಬೇಕು ಅಂತೇಳಿ ಅವ್ರನ್ನ ಮನವಿ ಮಾಡ್ಕೊಳ್ತಾರೆ ಸರ್.
ನೋಡಿ ಸರ್, ಅಷ್ಟೇ ಮಾಡೋದು.
ಮತ್ತು ಅವ್ರ ಮಿತ್ರರು ನಾವು ಫೋನ್ ಕರೆ ಮಾಡಿದಾಗ ಅವರು ಸಂಪೂರ್ಣವಾಗಿ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳಿದ್ರು. ಇವತ್ತಿನ ದಿನಮಾನದಲ್ಲಿ ಛಲವಾದಿ ಮಹಾಸಭಾ ಆಗಿರ್ಬೋದು, ಆಮೇಲೆ ಕುರುಬ ಸಮಾಜದವರಾಗಿರ್ಬೋದು, ಬ್ರಾಹ್ಮಣ ಸಮಾಜದವರಾಗಿರ್ಬೋದು, ವೀರ ಸಮಾಜದವರಾಗಿರ್ಬೋದು, ಎಲ್ಲರೂ ಕೂಡ ನಾನು ಮನವಿ ಮಾಡಿಕೊಂಡಾಗ ಅವರು ಸಂಪೂರ್ಣವಾಗಿ ಬೆಂಬಲ ಕೊಡ್ತಕ್ಕಂತ ಒಂದು ಮಾತನ್ನು ಹೇಳಿದ್ರು. ಈ ಒಂದು ನಿಟ್ಟಿನಲ್ಲಿ ನಾನು ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಮುಂದೆ ಇರ್ತಕ್ಕಂಥ ಯಾವುದೇ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಬಾರದು. ಹೆಣ್ಣು ಮಕ್ಕಳು ಇವತ್ತು ಹನ್ನೆರಡು ಗಂಟೆಗೆ ಹೋದರೂ ಕೂಡ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗುವ ಆಗದೇ ಬಾರದು. ಯಾಕಂದ್ರೆ ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಹೆಣ್ಣು ಮಕ್ಕಳಿಗೆ ಸರಿಯಾದ ರೀತಿಯ ರಕ್ಷಣೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒಂದು ಸರ್ಕಾರವನ್ನ ನಾನು ಮನವಿ ಮಾಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಾವು ಇತರ ಸಮುದಾಯ ಬಾಂಧವರು ಕೂಡ ನಮ್ಮ ಕಡೆ ನಮಗೆ ಕೈ ಜೋಡಿಸಿ ಆ ನೊಂದ ಜೀವಿಗಳಿಗೆ ಆ ಒಂದು ಸಂತಾಪ ಸೂಚಿಸುವುದರ ಮುಖಾಂತರ ನಮ್ಮೆಲ್ಲರನ್ನ ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮನ್ನ ಕೇಳ್ಕೊತೇನೆ. ಎಲ್ಲರಿಗೂ ನಮಸ್ಕಾರ.
ಮನೋವನ್ನು ತೋರಿಸ್ತಾ ಇದ್ದಾರೆ ಅಂದ್ರೆ ಪ್ರತಿಯೊಬ್ಬ ಸಣ್ಣ ಸಣ್ಣ ಹೆಣ್ಮಕ್ಳನ್ನ ಅದು ನಡುಬೀದಿಯಲ್ಲಿ ಆಗಿರ್ಬೋದು, ನೇಹ ಹತ್ಯೆ ನೋಡಿರ್ಬೋದು, ಕೊಡಗಿನಲ್ಲಿ ಕೊಡಗಲ್ಲಿ
ಹ್ಮ್ ಸೋಮವಾರಪೇಟೆ ಕೊಡು.
ಸೋಮವಾರಪೇಟೆ ಕೊಡೋದು.
ಸೋಮವಾರಪೇಟೆಯಲ್ಲೇ ನೋಡಿರ್ಬೋದು, ಮತ್ತು ಇನ್ನೊಂದು ಹತ್ತು ಹಲವಾರು ಇವ ನಿದರ್ಶನಗಳು ಆಗಿವೆ. ಎಲ್ಲ ಈ ವಿಕೃತ ಮನುಷ್ಯನ ಶಕ್ತಿಗಳನ್ನು ನಾವು ಮಟ್ಟ ಹಾಕ್ಲಿಕ್ಕೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಏನೆಲ್ಲ ಕ್ರಮಗಳನ್ನು ತಡೆ ತೆಗೆದುಕೊಂಡಾರೆ. ಕೇವಲ ಒಂದು ನೆಪ ಮಾತ್ರಕ್ಕೆ ಅದನ್ನ ಪ್ರತಿಭಟನೆ ಮಾಡಿ ನಾವು ಹೇಳಿಕೆ ಕೊಟ್ಟರೆ ಸಾಕ, ಅಥವಾ ಅದನ್ನ ಖಂಡಿಸ್ಲಿಕ್ಕೆ ಅಥವಾ ಪ್ರತಿಭಟನೆ ಮಾಡ್ಲಿಕ್ಕೆ ಅವರ ಸುರಕ್ಷತೆಗಾಗಿ ಏನೆಲ್ಲ ಕಾನೂನುಗಳನ್ನು ತರಬೇಕೆಂಬ ಒಂದು ಜಿಜ್ಞಾಸೆ ಎಲ್ಲರಲ್ಲಿ ಮೂಡ್ತಾ ಇದೆ. ಮೊನ್ನೆ ತಾನೇ ಎಂತ ಅಮಾನುಷವಾಗಿ ನೇಹನ್ನ ಹತ್ಯೆ ಮಾಡಿದ ಒಬ್ಬ ಯುವಕ, ಅದೇ ರೀತಿ ಅಂಜಲಿ ಅವರು ಕೂಡ, ಅಂಜಲಿ ಅವರ ಹತ್ಯೆ ಇನ್ನೂ ಅದಕ್ಕಿಂತ ಭೀಕರವಾಗಿದೆ. ಯಾಕಂದ್ರೆ ಆಲ್ರೆಡಿ ಅವರು ಈ ಈ ವ್ಯಕ್ತಿಯಿಂದ ನನಗೆ ತೊಂದರೆ ಇದೆ ಅಂತ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ರು ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರು. ಅವ್ರು ಕೇಸ್ ಕೊಟ್ರಂದ್ರೆ ತಗೊಳ್ಳಿಲ್ಲ, ಏನೋ ಒಂದು ನೆಪ ಮಾಡಿ ಮುಂದಕ್ಕೆ ಹಾಕಿದ್ರು. ಇದನ್ನೆಲ್ಲ ಘಟನೆಗಳನ್ನು ನೋಡಿದ್ರೆ ಇಲ್ಲೇ ರಾಜಕೀಯ ಇಚ್ಛಾಶಕ್ತಿ ಇರ್ಬೋದು, ಅಧಿಕಾರಿ ವರ್ಗ ತಮ್ಮ ಮೇಲೆ ಹಕ್ಕುಗಳ ಎಲ್ಲ ಒಂದು ನೆಪವನ್ನು ಸರಿಸಿ ಈ ಸಮಾಜಘಾತಕ ಶಕ್ತಿ ಬೆಳಿಲಿಕ್ಕೆ ಒಂದು ಪ್ರೋತ್ಸಾಹ ನೀಡಿದಂಗೆ ಆಗ್ತಾ ಇದೆ. ಆದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಒಂದು ಈ ಅಹಿತಕರ ಘಟನೆ ಆದ್ರೆ ರಾಜ್ಯ ಸರ್ಕಾರ ಸೂಕ್ತವಾಗಿ ಕ್ರಮ ಜರುಗಿಸಬೇಕು, ಬಿಗಿಯಾದ ಕಾನೂನುಗಳನ್ನು ಜಾರಿಗೆ ತರಬೇಕು. ಅದು ವಿಶೇಷವಾಗಿ ಇಂಥ ಪ್ರಕರಣಗಳಲ್ಲಿ ಯುವತಿಯರ ಮೇಲೆ ದೌರ್ಜನ್ಯ ಮಾಡೋದಾಗಿರ್ಬೋದು, ಅವರನ್ನು ಹತ್ಯೆ ಮಾಡೋದಾಗಿ ಇನ್ನಿತರ ಯಾವುದೇ ಒಂದು ಘಟನೆ ಜರುಗಿದರೆ ಅವರಿಗೆ ಕಡ್ಡಾಯವಾಗಿ ಅವ್ರನ್ನೆಲ್ಲ ಈ ಉಗ್ರರ ಪಟ್ಟಿಯಲ್ಲಿ ಸೇರಿಸಬೇಕು. ನಾವು ಮಂಗಳವಾರ ದಿನನೇ ಪ್ರತಿಭಟನೆ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಎಲ್ಲ ಮಂಗಳವಾರ
ಮಂಗಳವಾರ
ಮಂಗಳವಾರ ಮಂಗಳವಾರ
ಮಂಗಳವಾರ ನಾಳೆ ಸೋಮವಾರ, ಮಂಗಳವಾರ ಸರ್.
ಹ್ಮ್ ಮಂಗಳವಾರ ಆ, ಎಲ್ಲಿಂದ ಗಣೇಶ್ ಹೇಳ್ಕೊಡ್ತಾರೆ.
ಗಣೇಶ.
ಹಾಗೆ ತಾವೆಲ್ಲರೂ ತಮ್ಮ ಪತ್ರಿಕೆಯಲ್ಲಿ, ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದ್ರೆ, ಈ ವಿಷಯ ಎಲ್ಲ ಕಡೆಗೆ ಅತಿ ಶೀಘ್ರವಾಗಿ, ಅತಿ ವಿಸ್ತೃತವಾಗಿ ತಾವು ವರದಿ ಮಾಡಿ ಇಂಥ ಘಟನೆಗಳನ್ನು ಖಂಡಿಸಬೇಕು. ತಾವು ತಮ್ಮ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಮತ್ತು ಟಿವಿ ಮಾಧ್ಯಮದ ಎಲ್ಲ ಮಿತ್ರರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತಾ.